ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Maruti suzuki Omni ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಅಣ್ಣ, ಒಂದು ಹತ್ತು ನಿಮಿಷ ಬಿಟ್ಟು ಹೋಗ್ತೀನಿ ನಾನು, ಮಳೆ ಆಗತ್ತೆ ರೀ.
ಓಮಿನಿನೇ ಅದು?
ಹಾಂ, ಹೇಳ್ತೀರಾ? ಹೇಳಿ ಹೇಳಿ.
ಮಾಡಲ್ ಎಷ್ಟಿದೆ?
ಹದಿನಾರು.
ಓನರ್?
ಸೆಕೆಂಡ್.
ಡಾಕ್ಯುಮೆಂಟ್ಸ್ ರೆಡಿ ಐತಾನ?
ರನ್ನಿಂಗ್ ಇದೆ ಅಣ್ಣ.
ಲೋನ್ ಏನಾರು ಐತನ ಗಾಡಿ ಮೇಲೆ?
ಇಲ್ಲ ಅಣ್ಣ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗಾ?
ಹಾಂ.
ರನ್ನಿಂಗು ಒಂದು ಇಪ್ಪತ್ತನ ಒಂದು ಹತ್ತು ಒತ್ತು ಒಂದ್ರ ಒಳಗೆ ಓಡಿದೆ ಸರ್ ಅದು.
ಒಂದ್ರೊಳಗೆ ಹೊಡಿದ್ಯಾ?
ಹಾಂ.
ಗಾಡಿ ಇಂಜಿನ್ ಕಂಡೀಷನ್?
ಯಾವ್ದು ಏನು ಕೆಲಸ ಇಲ್ಲ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಸೂಪರ್.
ಎಷ್ಟು ಸೀಟರ್ ಗಾಡಿ ಇದು? ಫೈವ್ ಸೀಟ್ರ್, ಏಟ್ ಸೀಟ್ರಾ?
Eight seat.
Eight seater. L P G ಏನಾದ್ರು ಫಿಟ್ಟಿಂಗ್ ಆಯ್ತಾನ?
ಹಾಂ, ಇಲ್ಲ, ಎಲ್ ಪಿ ಜಿ ಇಲ್ಲ.
ಎಲ್ ಪಿ ಜಿ ಏನಿಲ್ಲ?
ಇಲ್ಲ.
ಪೆಟ್ರೋಲ್ ಅಷ್ಟೇನಾ?
ಹಾಂ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ? ಮ್ಯೂಸಿಕ್ ಪ್ಲೇಯರ್ ಈ ಥರ?
ಮ್ಯೂಸಿಕ್ ಇದೆ ಒಳಗೆ.
ಒಳಗಡೆ ಇದೆಯಾ?
ಹ್ಞೂ.
ಹ್ಞೂ, ಟೈರ್ಗಳನ್ನು?
ಟೈರ್ ಹೊಸದಿದೆ ಇದು, ಓನ್ಲಿ ಕಿರಾಣಿ ಸುಲ್ಸ್ ಇದು ಮಾಡಿರೋದು.
ಹ್ಞೂ ಹ್ಞೂ
ಗಾಡಿ ಚೆನ್ನಾಗಿದೆ.
ಎಲ್ಲಿ ಗಾಡಿ ಇರೋದು ಲೊಕೇಶನ್?
ಇದು ಬೆಳಗಾಂ ಡಿಸ್ಟ್ರಿಕ್ಟ್, ಚೆನ್ನಮ್ಮ ಕಿತ್ತೂರು.
ಬೆಳಗಾವಿ ಚೆನ್ನಮ್ಮ ಕಿತ್ತೂರು.
ಹಾ.
ಹ್ಞೂ, ಇದಕ್ಕೆ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ರೇಟು ಮೂರು ಹತ್ತು ಹೇಳ್ತಾರೆ.
ಮೂರು ಹತ್ತು ಹೇಳ್ತಿದ್ದೀರಾ?
ಎರಡ್ ಸಾವಿರದ ಹದಿನಾರು ಮಾಡಲು, ಸೆಕೆಂಡ್ ಓನರ್.
ಹ್ಞೂ ಹ್ಞೂ ಮೂರು ಹತ್ತು ಹೇಳ್ತಿದ್ದೀರಾ?
ಹಾಂ.
ಒಂದು ಫೈನಲ್ ಎಷ್ಟು ಕೊಟ್ಟು ಕೊಡ್ತೀರಣ್ಣ?
ಫೈನಲ್ ಎರಡು ತೊಂಬತ್ತು.
ಎರಡು ತೊಂಬತ್ತಾ?
ಹ್ಞೂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಸರಿ, ಮಾಡಿ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಒಂದು ಎರಡು ದಿನದಲ್ಲಿ ಬಂದರೆ, ಫುಲ್ ಕ್ಯಾಶ್ ಇದ್ರೆ, ಅರ್ಜೆಂಟ್ ಇದೆ ನಮ್ಮದು ದುಡ್ಡಿಂದು.
ಹಾಂ ಹಾಂ Okay, thank you.
ಕೊಟ್ಬಿಡ್ತೀನಿ. ಸರಿ.